ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ನಿರೀಕ್ಷೆಯ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಫಿಲಿಪಿಯರಿಗೆ ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯ ಹನ್ನೆರಡು ಹದಿಮೂರನೇ ವಾಕ್ಯ. Philippians chapter four verse twelve and thirteen. ಬಡವನಾಗಿರಲು ಬಲ್ಲೆನು, ಸಮೃದ್ಧಿಯುಳ್ಳವನಾಗಿರಲು ಬಲ್ಲೆನು. ನಾನು ತೃಪ್ತನಾಗಿದ್ದರೂ ಹಸಿದವನಾಗಿ ಇದ್ದರೂ, ಸಮೃದ್ಧಿಯುಳ್ಳವನಾದರೂ ಕೊರತೆಯುಳ್ಳವನಾದರೂ, ಯಾವ ಥರದ ಸ್ಥಿತಿಯಲ್ಲಿ ಇರುವವನಾದರೂ ಅದರ ಗುಟ್ಟು ನನಗೆ ತಿಳಿದದೆ. ನನ್ನನ್ನು ಬಲಪಡಿಸುವ ಆತನಲ್ಲಿದ್ದುಕೊಂಡು ಎಲ್ಲಕ್ಕೂ ಶಕ್ತನಾಗಿದ್ದೇನೆ. ಹಾಲೆಲೂಯ. ನೋಡಿ, ಇಲ್ಲಿ ಪೌಲನು ಹೇಳುವಂತಹ ಕಾರ್ಯ ಅಥವಾ ಪೌಲನು ತಿಳಿದುಕೊಂಡ ಕಲಿತುಕೊಂಡ ಕಾರ್ಯ ಹನ್ನೆರಡನೇ ವಾಕ್ಯದಲ್ಲಿ ಒಂದು ಮಾತನ್ನು ನಾವು ನೋಡುತ್ತಾ ಇದ್ದೇವೆ. ಇದ್ದ ಸ್ಥಿತಿಯಲ್ಲಿ ಸಂತುಷ್ಟನಾಗಿರುವುದನ್ನು ಕಲಿತುಕೊಂಡಿದ್ದೇನೆ. ಪೌಲನು ಹೇಳುತ್ತಾ ಇದ್ದಾನೆ, ನಾನಂತೂ ಇರುವ ಸ್ಥಿತಿ ಅಥವಾ ನಾನು ಇರುವ ಸ್ಥಿತಿ, ನಾನು ಇದ್ದ ಸ್ಥಿತಿಯಲ್ಲೇ ನಾನು ಸಂತುಷ್ಟನಾಗಿರುವುದನ್ನು ಕಲಿತುಕೊಂಡಿದ್ದೇನೆ. I have learned to be content. Hallelujah. ನಾನು ಇದ್ದ ಸ್ಥಿತಿ, ಯಾವುದೇ ಸ್ಥಿತಿ ಇರಲಿ, ಕೊರತೆ ಇರಲಿ, ಬಡತನ ಇರಲಿ, ಸಮೃದ್ಧಿ ಇರಲಿ, ಕಷ್ಟ ಇರಲಿ, ಏನೇ ಇರಲಿ, ನಾನು ತೃಪ್ತಿಯಾಗಿ ಸಂತುಷ್ಟನಾಗಿ ಇರುವುದಕ್ಕೆ ಕಲಿತುಕೊಂಡಿದ್ದೇನೆ. ಇದರ ಕಾರಣ, ಇದರ ಮರ್ಮವನ್ನು ನಾನು ತಿಳಿದುಕೊಂಡಿದ್ದೇನೆ. ಆಮೇಲೆ ಎರಡನೇದಾಗಿ ಪೌಲನು ಹೇಳುತ್ತಾ ಇದ್ದಾನೆ, ನನ್ನನ್ನು ಬಲಪಡಿಸುವ ಆತನಲ್ಲಿ ಇದ್ದುಕೊಂಡು ಎಲ್ಲಕ್ಕೂ ಶಕ್ತನಾಗಿದ್ದೇನೆ. ಹಾಲೆಲೂಯ. ಏನೇ ಸಂಕಟ ಬರಲಿ ನನ್ನ ಜೀವನದಲ್ಲಿ, ಏನೇ ಕುಂದು ಕೊರತೆ ಬಡತನ ಬರಲಿ, ನೆಗೆಟಿವ್ ಮಾತ್ರ ಅಲ್ಲ, ಸಮೃದ್ಧಿ ಬರಲಿ, ಸಿರಿತನ ಬರಲಿ, ಒಳ್ಳೆಯದು ಬರಲಿ, ನನಗೆ ಎಷ್ಟೋ ಸೇವೆಗಳು, ಎಷ್ಟೋ ವರಗಳು ಎಲ್ಲವನ್ನು ನನಗೆ ನನಗೆ ಬಂದರೂ ಕೂಡ ನಾನು ನಾನು ಎಲ್ಲಿ ಇದ್ದ ಸ್ಥಿತಿಯಲ್ಲಿ, ಇರುವ ಸ್ಥಿತಿ, ದೇವರು ನನಗೆ ನನ್ನನ್ನು ನಡೆಸುವ ಹಾದಿಯಲ್ಲಿ, ನನ್ನನ್ನು ನಡೆಸುವ ರೀತಿಯಲ್ಲಿ ನಾನು ಸಂತುಷ್ಟನಾಗಿರುತ್ತೇನೆ, ತೃಪ್ತಿಯಾಗಿರುತ್ತೇನೆ, ಕಲಿತುಕೊಂಡಿದ್ದೇನೆ. ಈ ಒಂದು ಜ್ಞಾನ, ಇದನ್ನು ನಾವು ಕಲಿತುಕೊಳ್ಳುವುದಾದರೆ ನಾವು ಯಾವ ಸ್ಥಿತಿಯಲ್ಲಿಯೂ ನಾವು ಬದುಕಬಹುದು, ಯಾವ ಸ್ಥಿತಿಯನ್ನು ನಾವು ದಾಟಬಹುದು. ಕ್ರಿಸ್ತನಲ್ಲಿ ಇದ್ದುಕೊಂಡು ನಾವು ಎಲ್ಲವನ್ನು ಮಾಡುವುದಕ್ಕೆ ಶಕ್ತರಾಗುತ್ತೇವೆ. ಯಾಕಂದರೆ ಬಲಪಡಿಸುವುದು ದೇವರಾಗಿದ್ದಾರೆ, ಸಮೃದ್ಧಿಯಿಂದ ಅಲ್ಲ. ನಮ್ಮ ಬಡತನ, ನಮ್ಮ ಆಹಾರ ಇದ್ದರೂ ಇಲ್ಲದೆ ಹೋದರೂ ಅದರಿಂದ ಅಲ್ಲ ನಮ್ಮ ಬಲ.
ನಮ್ಮ ಬಲ ನಮ್ಮನ್ನು ಬಲಪಡಿಸುವ ದೇವರಿಂದಲೇ. ಆತನು ನಮ್ಮನ್ನು ತನ್ನ ಬಲದಿಂದ ತುಂಬಿಸಿ ಎಲ್ಲ ಕಾಲದಲ್ಲಿಯೂ ಎಲ್ಲ ಪರಿಸ್ಥಿತಿಯಲ್ಲಿಯೂ ನಾವು ಬದುಕಿ ಬಾಳಿ ಜಯಿಸಿ ನಾವು ಅದನ್ನು ದಾಟಿ ಬರುವಂತೆ ನಮಗೆ ಬಲಪಡಿಸುವ ದೇವರು ನಮ್ಮ ಸಂಗಡ ನಮ್ಮ ದೇವರಾಗಿದ್ದಾರೆ. ಹಾಲೆಲೂಯ. ಅವರು ನಿಮ್ಮ ಸಂಗಡ ಇದ್ದಾರೆ. ನೀವು ಇವತ್ತು ಯಾವುದೇ ಸ್ಥಿತಿಯಲ್ಲಿ ಇದ್ದರೂ ಕೂಡ ದೇವರು ಹೇಳುತ್ತಾ ಇದ್ದಾರೆ, ನಿಮ್ಮನ್ನು ಬಲಪಡಿಸುವ ದೇವರಿಂದ ನೀವು ಎಲ್ಲ ಸ್ಥಿತಿಯಿಂದಲೂ ನೀವು ಜಯಶಾಲಿ ಆಗುವಿರಿ, ಪಾರಾಗುವಿರಿ. ಅದನ್ನು ಸಹಿಸುವ ಶಕ್ತಿ ದೇವರು ಕೊಡುತ್ತಾರೆ, ಅದನ್ನು ದಾಟುವ ಶಕ್ತಿ ದೇವರು ಕೊಡುತ್ತಾರೆ, ಅದಕ್ಕೆ ಬೇಕಾದ ಬಲವನ್ನು ದೇವರು ನಿಮಗೆ ಕೊಡುತ್ತಾರೆ. ದೇವರೇ ನಿಮ್ಮನ್ನು ಬಲಪಡಿಸ್ತಾರೆ. ಅದರಿಂದ ಪೌಲನನ್ನು ಬಲಪಡಿಸಿದ ದೇವರು ಪೌಲನು ಕಲಿತುಕೊಂಡ ಕಾರ್ಯವನ್ನು ನಮಗೆ ಹೇಳಿಕೊಡುತ್ತಾ ಇದ್ದಾನೆ. ಇವತ್ತು ನಿಮ್ಮ ಪರಿಸ್ಥಿತಿಯಲ್ಲಿ ದೇವರು ಮಾತನಾಡುತ್ತಾ ಇದ್ದಾರೆ ಪೌಲನ ಮುಖಾಂತರವಾಗಿ. ಹಲ್ಲೆಲೂಯ. ನಾನು ಇದ್ದ ಸ್ಥಿತಿಯಲ್ಲಿ ನಾನು ಹಲ್ಲೆಲೂಯ ಸಂತೃಪ್ತನಾಗಿರುವುದಕ್ಕೆ ನಾನು ಕಲಿತುಕೊಂಡಿದ್ದೇನೆ. Let us also learn to be content, to be happy, to rejoice in the Lord, to draw strength from the Lord. ದೇವರಿಂದ ನಮ್ಮ ಬಲವನ್ನು ತೆಗೆದುಕೊಳ್ಳೋಣವ, ದೇವರಿಂದ ನಮ್ಮ ಸಮಾಧಾನವನ್ನು ತೆಗೆದುಕೊಳ್ಳೋಣವ. ಹಣ ಇದೆಯೋ ಇಲ್ಲವೋ, ಆಸ್ತಿ ಇದೆಯೋ ಇಲ್ಲವೋ, ವಸ್ತುಗಳು ಇದೆಯೋ ಇಲ್ಲವೋ, ದೇವರು ಇದ್ದಾರೆ. ಹಲ್ಲೆಲೂಯ. ನಿಮ್ಮನ್ನು ಬಲಪಡಿಸುತ್ತಾರೆ. ಕಣ್ಣು ಮುಚ್ಚಿ ಪ್ರಾರ್ಥನೆ ಮಾಡಿ ದೇವರಿಗೆ ಸ್ತೋತ್ರ ಹೇಳಿ ದೇವರ ಬಲವನ್ನು ಹೊಂದಿಕೊಳ್ಳೋಣ. ಇವತ್ತಿಗೆ ಬೇಕಾದ ಬಲ ದೇವರು ನಿಮಗೆ ಕೊಡುತ್ತಾರೆ. ಹಲ್ಲೆಲೂಯ. ಪೌಲನು ಇದನ್ನು ಹೇಳುವಾಗ ಅವನು ಅದನ್ನು ಆ ಒಂದು ಕಡಿಮೆಯಾಗಿ ಹೇಳುತ್ತಾ ಇಲ್ಲ. ಅವನು ಹೇಳುತ್ತಾ ಇಲ್ಲ, ನಾನು ಕಷ್ಟದಲ್ಲಿ ಇದ್ದೇನೆ, ನನ್ನ ಸ್ಥಿತಿ ದುರ್ಸ್ಥಿತಿ ಆಗಿದೆ ಎಂಬುದಾಗಿ ಅವನು ಅಂದರೆ ಅವನು ಕಡಿಮೆಯಾಗಿಯೂ ಹೇಳುತ್ತಾ ಇಲ್ಲ, ದೇವರನ್ನ ದೂರುತ್ತಾ ಇಲ್ಲ. ಅವನು ಹೇಳುತ್ತಾ ಇದ್ದಾನೆ, ನನಗೆ ಗೊತ್ತು ಯಾಕೆ ಈ ಎಲ್ಲ ಹೇರು ಅಂದರೆ ಅಪ್ ಆ್ಯಂಡ್ ಡೌನ್, ಅಂದರೆ ಮೇಲು ಕೀಳುಗಳು ಯಾಕೆ ಬರುತ್ತದೆ, ಯಾಕೆ ದೇವರು ಅನುಮತಿಸುತ್ತಾರೆ, ಈ ಬೇರೆ ಯಾವ ಕಾರಣಕ್ಕೂ ಅಲ್ಲ, ನಮ್ಮನ್ನು ಬಲಪಡಿಸುವುದು ದೇವರು ಎಂಬುದಾಗಿ ನಾವು ಕಂಡು ಹಿಡಿಯುವುದಕ್ಕಾಗಿ. ನಮ್ಮ ಬಲ ದೇವರಿಂದಲೇ, ನಮ್ಮ ಶಕ್ತಿ ದೇವರಿಂದಲೇ, ನಮ್ಮ ಸಹಾಯ ದೇವರಿಂದಲೇ ಎಂಬುದಾಗಿ ನಾವು ತಿಳಿದುಕೊಳ್ಳಬೇಕೆಂಬುದಾಗಿಯೇ ಈ ಕಾಲಘಟ್ಟಗಳು, ಈ ಪರಿಸ್ಥಿತಿಗಳು, ಈ ಸವಾಲುಗಳು, ಈ ಕುಂದುಕೊರತೆಗಳು. ಹಾಲೆಲೂಯ. ದೇವರೇ, ಈ ಪಾಠಕ್ಕಾಗಿ ಸ್ತೋತ್ರ. ನಾವು ಕೂಡ ಸಂತೃಪ್ತರಾಗಿ ಜೀವಿಸುವುದಕ್ಕೆ ಸಹಾಯ ಮಾಡು. ನೀವು ನಮ್ಮನ್ನು ಯಾವ ಬಡತನದಲ್ಲಿಯೂ ಕೈ ಬಿಡುವುದಿಲ್ಲ. ಬಡತನವಿದ್ದರೂ ನಮ್ಮನ್ನು ಐಶ್ವರ್ಯವುಳ್ಳವರಾಗಿಯೇ ನೀವು ನಮ್ಮನ್ನು ಪೋಷಿಸುವಿರಿ ಎಂಬ ತಿಳುವಳಿಕೆ ನಮ್ಮೆಲ್ಲರಲ್ಲೂ ಇಳಿದು ಬರಲಿ ಸ್ವಾಮಿ. ಸೈತಾನನ ಸುಳ್ಳುಗಳು ಮಾಯವಾಗಲಿ, ಅಯ್ಯ ಮನುಷ್ಯರ ಸುಳ್ಳುಗಳು ನಿಂತು ಹೋಗಲಿ. ನಾವು ಪರಿಸ್ಥಿತಿಯನ್ನು ನೋಡಿ ಭಯಪಡದೆ ತೃಪ್ತರಾಗಿ ನೆಮ್ಮದಿಯಾಗಿ ಜೀವಿಸಿ ನಿನ್ನಿಂದ ನಮ್ಮ ಬಲವನ್ನು ಹೊಂದಿಕೊಳ್ಳುವುದಕ್ಕೆ ನಮ್ಮನ್ನು ಒಪ್ಪಿಸಿಕೊಟ್ಟು ಪ್ರಾರ್ಥನೆ ಮಾಡುತ್ತೇವೆ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್.
ಪ್ರಿಯ ಸ್ನೇಹಿತರೆ, ಇವತ್ತು ನಿಮಗೆ ಯಾವುದೇ ಅವಶ್ಯಕತೆಗಳಿರುವುದಾದರೆ ದೇವರನ್ನು ಕೇಳಿರಿ. ದೇವರು ನಿಮ್ಮನ್ನು ಬಲಪಡಿಸುತ್ತಾರೆ. ದೇವರು ನಿಮ್ಮ ಕೊರತೆಗಳನ್ನು ಪೂರೈಸುತ್ತಾರೆ. ನಿಮ್ಮ ಅಗತ್ಯಗಳನ್ನು ಅವರು ನಿಮಗೆ ಒದಗಿಸಿಕೊಡುತ್ತಾರೆ. ಹಲ್ಲೆಲೂಯ. ಆ ನಿಮ್ಮನ್ನು ಬಲಪಡಿಸುವಾತನಲ್ಲಿ ಇದ್ದುಕೊಂಡು ನೀವು ಎಲ್ಲವನ್ನ ಮಾಡಿ ಮಾಡಿ ಮುಗಿಸುವುದಕ್ಕೆ ಶಕ್ತರಾಗುವಿರಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.